Good morning, DXN. My name is Ananda Masali, Bagalkot, Karnataka State. My mobile number is 9242494770. ಜ್ಯೋತಿಷ್ಯದಲ್ಲಿ 9 ಗ್ರಹಗಳಲ್ಲಿ ಒಂದು ಮುಖ್ಯವಾದ ಗ್ರಹ ಶನಿ. ಶನಿ ಗ್ರಹದ ಒಂದು ಕಥೆ ಇದೆ. ಶನಿ ಗ್ರಹದ ಕೆಲಸ ಏನು ಅಂತ ಕೇಳಿದ್ರೆ, ಜ್ಯೋತಿಷ್ಯದಲ್ಲಿ ಅವನನ್ನ ಕರ್ಮಸ್ಥಾನದ ಅಧಿಪತಿ ಅಂತ ಹೇಳ್ತಾರ. ಅಂದ್ರ ಹತ್ತನೆಯ ಮನೆಯ ಅಧಿಪತಿ ಅಂತ ಹೇಳ್ತಾರ. ಕರ್ಮ ಫಲವನ್ನು ಕೊಡ್ತಕ್ಕಂಥವನು, ಕರ್ಮ ಫಲದಾತ ಅಂತ ಶನಿಯನ್ನ ಕರೀತಾರ. ಜೊತೆಗೆ ಶನಿಯ ಬಗ್ಗೆ ಒಂದಷ್ಟು ಅಪಪ್ರಚಾರಗಳು ಬಹಳ ಆಗ್ಯಾವ. ಶನಿ ಅಂದ್ರ ಕಾಡ್ತಾನ, ಶನಿ ಅಂದ್ರ ತ್ರಾಸ್ ಕೊಡ್ತಾನ, ಶನಿ ಅಂದ್ರ ಭಯಂಕರ ಕಿರುಕುಳ ಕೊಡ್ತಾನ, ನಮ್ಮನ್ನ ಪಾತಾಳಕ್ಕೆ ತಗೊಂಡು ಹೋಗ್ತಾನ ಅನ್ನುವಂಥ ಒಂದು ಅಪನಂಬಿಕೆ ಐತಿ. ನಿಜವಾಗಲೂ ಶನಿ ಆ ರೀತಿ ಇಲ್ಲ. ಪ್ರತಿಯೊಬ್ಬರ ಕರ್ಮಗಳನ್ನ ಲೆಕ್ಕ ಇಡ್ತಾನ. ಆ ಲೆಕ್ಕವನ್ನ ಸರಿಯಾಗಿ ಇಟ್ಟು ಕೊಟ್ಟ ಕೊನೆಗೆ ಅವಂದು ಸ್ವಭಾವ ಏನು ಅಂದ್ರೆ ಬಹಳ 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 ವೇಟ್ ಮಾಡ್ತಾನ, ಕಾಯ್ತಾನ. ತಕ್ಷಣವೇ ಆಕ್ಷನ್ ಮಾಡಲ್ಲ ಅವನು. ಬಹಳ ನಿಧಾನಗತಿಯಲ್ಲಿ ಕ್ರಿಯೆ ಮಾಡ್ತಕ್ಕಂಥ ಅಥವಾ ಆಕ್ಷನ್ ಮಾಡ್ತಕ್ಕಂಥ ಗ್ರಹ ಶನಿ. ಶನಿ ಯಾವಾಗಲೂ ನಮ್ಮ ಕರ್ಮಗಳ ಲೆಕ್ಕವನ್ನ ಇಡ್ತಾನ. ಆ ಲೆಕ್ಕಕ್ಕೆ ತಕ್ಕಂಗ ನಮಗ ಪ್ರತಿಫಲಗಳನ್ನ ಕೊಡ್ತಾನ. ಅಕಸ್ಮಾತ್ ನಾವು ಒಳ್ಳೆಯ ಕೆಲಸವನ್ನು ಮಾಡಿದ್ರೆ, ಪುಣ್ಯದ ಕೆಲಸವನ್ನು ಮಾಡಿದ್ರೆ, ಅದಕ್ಕೂ ಕೂಡ ನಮಗ ಒಳ್ಳೆಯ ಪ್ರತಿಫಲವನ್ನ ಕೊಡುವಂತಹ ಕೆಲಸ ಶನಿದು. ಆದ್ರ ಶನಿ ಬಹಳ ಬಹಳ ನಿಷ್ಠುರವಾದಿ. ಅವನು ಯಾರನ್ನೂ ಕೇಳುವುದಿಲ್ಲ. ವಿಚಿತ್ರ ಅಂದ್ರ ಅವ ಇಂದ್ರ ಚಂದ್ರ ಅಂತೇನ ದೊಡ್ಡ ದೊಡ್ಡವ್ರು ಆಗಾರಲ್ಲ, ಅವ್ರನ್ನೂ ಕೂಡ ಕೇಳಿಲ್ಲ ಅವ. ಅಷ್ಟ ಯಾಕ, ಅವನನ್ನ ಹುಟ್ಟಿಸಿದ ತಂದೆ ಸೂರ್ಯದೇವನನ್ನೂ ಅವ ಕೇಳಿಲ್ಲ. ಅವನು ತಪ್ಪು ಮಾಡಿದಾಗ ಅವನಿಗೆ ಶಿಕ್ಷೆಯನ್ನು ಕೊಡುವ ಕೆಲಸವನ್ನ ಈ ಶನಿ ಮಹಾರಾಜ ಮಾಡ್ಯಾನ.
ಮತ್ತ ಶನಿಯನ್ನ ತಯಾರು ಮಾಡಿದವ ಅಥವಾ ಶನಿ ಬೇಕು ಅಂದ್ಕೊಂಡವ ಯಾರು ಅಂದ್ರ ಮಹಾದೇವ, ಶಿವ. ಶಿವನಿಗೆ ಒಂದು ದಿವಸ ಅನ್ನಿಸ್ತು, ಈ ಲೋಕಗಳಲ್ಲಿ ಸಂಚಾರವನ್ನ ಮಾಡಿ ಈ ಮನುಕುಲದ ಕರ್ಮದ ಲೆಕ್ಕವನ್ನ ಇಡೋರು ಯಾರಾದ್ರೂ ಒಬ್ರಿದ್ರೆ ಚೆನ್ನಾಗಿರ್ತದ, ಆ ಲೆಕ್ಕಕ್ಕೆ ತಕ್ಕಂಗ ಅವರಿಗೆ ಪ್ರತಿಫಲವನ್ನ ಕೊಡ್ತಕ್ಕಂತ ಒಬ್ಬ ವ್ಯಕ್ತಿ ಅಥವಾ ಒಂದು ಶಕ್ತಿ ಇದ್ರ ಬಹಳ ಚಲೋ ಅನ್ನುವಂತ ವಿಚಾರ ಪರಮೇಶ್ವರನಿಗೆ ಬರ್ತದ. ಅವಾಗ ಒಬ್ಬ ಶನಿಯನ್ನ ಹುಟ್ಟು ಹಾಕ್ಬೇಕು, ಶನಿಯನ್ನ ತರಬೇಕು, ಅವ ಎಲ್ಲಾರ ಕರ್ಮಗಳನ್ನ ಲೆಕ್ಕ ಇಡಬೇಕು, ಅವ ಅವರವರ ಲೆಕ್ಕಕ್ಕೆ ತಕ್ಕಂಗ ಕರ್ಮಗಳ ಪ್ರತಿಫಲವನ್ನು ಕೊಡಬೇಕು, ಆ ಎಲ್ಲ ಶಕ್ತಿಗಳನ್ನ ಅವನಿಗೆ ನಾನು ನೀಡಬೇಕು ಅನ್ನುವಂಥ ತೀರ್ಮಾನವನ್ನ ಮಹಾದೇವ ಮಾಡ್ತಾನೆ. ಆದರೆ ಈ ಸಂದರ್ಭದಲ್ಲಿ ತ್ರಿಮೂರ್ತಿಗಳಲ್ಲಿ ಇನ್ನು ಇಬ್ಬರದಾರ, ಒಬ್ಬ ಬ್ರಹ್ಮ, ಇನ್ನೊಬ್ಬ ವಿಷ್ಣು. ಇವರಿಬ್ರು ಒಂಚೂರ ತಕರಾರು ಮಾಡ್ತಾರ, ಶಿವನಿಗೆ ಎಚ್ಚರಿಸ್ತಾರ, ನೋಡಪ್ಪ ನಾಳೆ ನೀನ್ ಏನೋ ಒಬ್ಬರನ್ನ ತಯಾರು ಮಾಡ್ತಿದಿ, ಲೆಕ್ಕ ಇಡಂತ ಹೇಳ್ತಿದಿ, ಅವಾಗ ಏನಾದ್ರೂ ಅನಾಹುತಗಳು ಆಗಬಹುದು. ಆ ವ್ಯಕ್ತಿ ತನ್ನ ಶಕ್ತಿಯ ದುರ್ಬಳಕೆಯನ್ನ ಮಾಡ್ಕೊಂಡ, ದುರ್ಬಳಕೆಯಿಂದ ನಡ್ಕೊಂಡ ಅಂದ್ರ ಸಮಸ್ಯೆ ಆಗಬಹುದು, ಸ್ವಲ್ಪ ಇನ್ನೊಂದ್ಸಾರಿ ವಿಚಾರ ಮಾಡು ಅಂತ ಹೇಳಿದ್ರು. ಅವಾಗ ಮಹಾದೇವ ಹೇಳಿದ, ಇಲ್ಲ ಇಲ್ಲ ಇಲ್ಲ, ನಮಗೀಗ ಇದು ಬಹಳ ಅವಶ್ಯದ, ಅದಕ್ಕೆ ಶನಿದೇವನನ್ನ ನಾವು ಹುಟ್ಟು ಹಾಕ್ಬೇಕು, ಅವನನ್ನ ತರಬೇಕು, ಅವನಿಗೆ ಎಲ್ಲಾ ಶಕ್ತಿಗಳನ್ನ ಕೊಡಬೇಕು ಅಂತ ತೀರ್ಮಾನ ಮಾಡ್ತಾನೆ ಮಹಾದೇವ. ಅವಾಗ ಏನಾಗ್ತದಪ್ಪ ಅಂತ ಕೇಳಿದ್ರ, ಪರಮೇಶ್ವರನ ಇಚ್ಛೆಗೆ ಅನುಸಾರ ಸೂರ್ಯದೇವನ ಹೆಂಡತಿಯಾದಂತಹ ಸಂಧ್ಯೆ, ಅಂದ್ರೆ ಸಂಧ್ಯಾ ಅಂತೂ ಕರೀತಾರ, ಆ ಸಂಧ್ಯೆಗೆ ಸೂರ್ಯದೇವನ ಶಾಖವನ್ನ ಅವನ ಬಿಸಿಯನ್ನ ತಡ್ಕೊಳ್ಳಿಕ್ಕಾಗಲ್ಲ, ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಸೂರ್ಯದೇವ ಹತ್ರಕ್ ಬಂದಾಗ ಸೂರ್ಯದೇವ ಸಂಧ್ಯೆಯನ್ನ ಅಥವಾ ಸಂಧ್ಯಾಳನ್ನ ಸ್ಪರ್ಶ ಮಾಡಿದಾಗ ಅವಳಿಗೆ ಸಿಕ್ಕಾಪಟ್ಟಿ ತ್ರಾಸ ಆಗ್ತಿರ್ತದೆ, ಕಷ್ಟ ಆಗ್ತಿರ್ತದೆ. ಹೀಗಾಗಿ ಇದನ್ನ ಹೇಳ್ಕೊಳ್ಳಿಕ್ಕೆ ಒಂದು ಸಾರಿ ತನ್ನ ತಂದೆಯ ಕಡೆಗೆ ಹೋಗ್ತಾಳ ಸಂಧ್ಯಾದೇವಿ. ಅವಳ ತಂದೆ ಯಾರು ಅಂದ್ರ ವಿಶ್ವಕರ್ಮ. ವಿಶ್ವಕರ್ಮ ಎಲ್ಲಾ ಈ ದೇವತೆಗಳಿಗೆ ಆಯುಧಗಳನ್ನ ತಯಾರು ಮಾಡಿ ಕೊಡ್ತಾ ಇರ್ತಾನ. ಅವನಿಗೆ ಆಯುಧಗಳನ್ನ ತಯಾರು ಮಾಡಿ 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 ಒಂದಷ್ಟು ಹೊಸ ಹೊಸ ವಿಚಾರಗಳು, ಟೆಕ್ನಿಕ್ಗಳು ಗೊತ್ತಾಗ್ತಾವ. ಅವನಿಗೇನ್ ಅನಿಸ್ತದ, ಎಲ್ಲಿ ಹೊಳ್ಳೆ ಬಿಳ್ಳೆ ಇವನ್ ತಯಾರು ಮಾಡ್ಕೋತ ಕೊಡೋದಂತ ತಿಳ್ಕೊಂಡು ಒಂದು ದ್ರವವನ್ನ ಕಂಡುಹಿಡಿತಾನ, ಲಿಕ್ವಿಡ್. ಅದು ಹೇಗಪ್ಪ ಅಂತ ಕೇಳಿದ್ರ, ಒಂದು ಯಾವುದಾದ್ರೂ ಆಯುಧದ ನೆರಳಿನ ಮೇಲೆ, ಅಂದ್ರ ಒಂದು ಆಯುಧದ ನೆರಳು ಭೂಮಿ ಮೇಲೆ ಬೀಳುವಂಗ್ ಮಾಡ್ಬೇಕು. ಅವಾಗ ಆ ನೆರಳಿನ ಮೇಲೆ ಆ ದ್ರವವನ್ನ ಹಾಕಿದ್ರ ಆ ಆಯುಧ ಆಟೋಮೆಟಿಕ್ ಆಗಿ ತಯಾರಾಗಬೇಕು. ಆ ವಸ್ತು ಆಟೋಮೆಟಿಕ್ ಆಗಿ ಯಥಾ ಪ್ರಕಾರ ತಯಾರಾಗ್ತದೆ, ಒಂದಷ್ಟು ಏನು ಬದಲಾವಣೆ ಆಗಲ್ಲ. ಅಂದ್ರ ಕರೆಕ್ಟ್ ಡುಪ್ಲಿಕೇಶನ್ ಆಗ್ತದೆ. ಇದು ಮಾಡುವುದನ್ನ ಈ ಸಂಧ್ಯಾದೇವಿ ವಿಶ್ವಕರ್ಮ ಅಂದ್ರೆ ತನ್ನ ತಂದೆಯ ಮನೆಗೆ ಹೋದಾಗ ಅಕಸ್ಮಾತ್ ನೋಡಿಬಿಡ್ತಾಳ ಅವ ಮಾಡೋದನ್ನ. ನೋಡಿ ಅವಾಗ ಆಕೆಗೆ ಒಂದ್ ತಲೆ ಒಳಗೆ ವಿಚಾರ ಬರ್ತದ, ನಾನು ಬೆಳಕಿನ ವಿರುದ್ಧ ದಿಶೆಯಲ್ಲಿ ನಿಂತುಕೊಂಡು ಅಥವಾ ಬೆನ್ನು ಮಾಡಿ ನಿಂತುಕೊಂಡು ನನ್ನ ನೆರಳಿನ ಮೇಲೆ ಈ ದ್ರವವನ್ನು ಹಾಕಿದ್ರೆ ನನ್ನಂಥಕ್ಕೆ ಒಬ್ಬಕ್ಕೆ ಹುಟ್ಟಬಹುದೇನೋ, ಅಥವಾ ನನ್ನಂಥಕ್ಕೆ ಒಬ್ಬಕ್ಕೆ ತಯಾರಾಗಬಹುದೇನೋ, ಅಕಸ್ಮಾತ್ ತಯಾರಾದ್ರ ಬಹಳ ಚಲೋ ಆಗ್ತದ ಅನ್ನುವಂಥ ವಿಚಾರ ಆಕಿನ ತಲೆ ಒಳಗೆ ಬರ್ತದ. ಅವಾಗ ವಿಶ್ವಕರ್ಮನ ಮುಂದ ತನ್ನ ಸಮಸ್ಯೆಯನ್ನ ಹೇಳ್ತಾಳ. ಅಪ್ಪಾಜಿ, ನನಗ ಸೂರ್ಯದೇವನ ಶಾಖವನ್ನ ತಡ್ಕೊಳ್ಳಿಕ್ ಆಗ್ತಾ ಇಲ್ಲ, ಇತ್ತೀಚೆಗೆ ಬಹಳ ಕಷ್ಟ ಆಗ್ತಾ ಇದೆ, ಬಹಳ ತ್ರಾಸ ಆಗ್ತಾ ಇದೆ ಅಂತ ಹೇಳ್ತಾಳ. ಇಷ್ಟೊತ್ತಿಗಾಗಲೇ ಅವಳಿಗೆ ಇಬ್ಬರು ಮಕ್ಕಳು ಜನಿಸಿರ್ತಾರ. ಒಬ್ಬ ಯಮ, ಇನ್ನೊಬ್ಬ ಆಕಿ ಯಮಿ. ಯಮ ಯಮಿ. ಆ ಯಮ ಅನ್ನುವ ಒಬ್ಬ ಕೂಸು ಇರ್ತದ, ಯಮಿ ಅನ್ನುವಂಥ ಒಂದು ಕೂಸು ಇರ್ತದ. ಯಮ ಅಂದ್ರೆ ಅವನೇ ಬೆಳೆದು ಮುಂದೆ ದೊಡ್ಡವನಾಗಿ ಯಮದೇವರು ಆಗ್ತಾನ, ಮನುಷ್ಯನ ಪ್ರಾಣವನ್ನು ತಗೊಂಡು ಹೋಗ್ತಕ್ಕಂಥ ವ್ಯಕ್ತಿ ಆಗ್ತಾನ, ಶಕ್ತಿ ಆಗ್ತಾನ. ಇನ್ನು ಯಮಿ ಅಂದ್ರ ಯಮಿ ಒಳ್ಳೆಯವಳು ಇರ್ತಾಳ, ಬಹಳ ಚಲೋ ಇರ್ತಾಳ. ಅದಕ್ಕೆ ಆಕಿಗೊಂದು ಆಶೀರ್ವಾದ ಸಿಗ್ತದೆ. ಏನು ಅಂದ್ರೆ, ನೀನು ಭೂಮಿಗೆ ಹೋಗಿ ಯಮನೋತ್ರಿ ನದಿಯಾಗಿ ಜನರಿಗೆ ದಾಹವನ್ನು ತೀರಿಸುವ ಪುಣ್ಯದ ಕೆಲಸವನ್ನು ಮಾಡು ಅಂತ. ಯಮನೋತ್ರಿ ಅನ್ನುವಂಥ ನದಿಯ ಮೂಲ ಯಾರು, ದೇವತೆ ಯಾರು ಅಂದ್ರೆ ಯಮಿ. ಅಂದ್ರ ಸೂರ್ಯದೇವ ಮತ್ತು ಸಂಧ್ಯಾಮಾತೆಯ ಮಗಳು ಯಮ ಯಮಿ. ಅವ್ರಿನ್ನೂ ಕೂಸಿರ್ತಾರ ತೊಟ್ಟಲ್ದಾಗ. ಅವಾಗ ಹೇಳ್ತಾರ. ಯಾರು? ವಿಶ್ವಕರ್ಮ. ನೋಡಮ್ಮ, ನೀನಿನ್ನೂ ನಿನ್ನ ಮಕ್ಕಳು ಚಿಕ್ಕವದವು, ನೀನ್ ಹೀಗೆಲ್ಲ ಅಂದ್ಕೋಬಾರ್ದು, ನೀನು ತಾಳ್ಕೋಬೇಕು. ನೋಡಮ್ಮ, ಜೀವನದಲ್ಲಿ ಸುಖ ದುಃಖ ಎರಡೂ ಬರ್ತಾವು. ನೀ ಬರೀ ಸುಖವನ್ನ ಮಾತ್ರ ನಾನು ಅನುಭವಿಸ್ತೇನೆ, ದುಃಖವನ್ನ ಅನುಭವಿಸ್ಲಿಕ್ಕೆ ತಯಾರಿಲ್ಲ ಅನ್ನೋದು ತಪ್ಪಾಗ್ತದಮ್ಮ. ದುಃಖ ಬಿಟ್ಟಿದ್ದಲ್ಲ. ಈ ರೀತಿ ಬರದೇ ಇದ್ರೆ ಇನ್ನೊಂದ್ ರೀತಿ ಆದ್ರೂ ನಿಮಗೆ ದುಃಖ ಅನ್ನೋದು ಬಂದೇ ಬರ್ತದೆ. ಅದಕ್ಕೆ ಈಗಿರುವ ದುಃಖವನ್ನು ಅನುಭವಿಸೋದಕ್ಕಿಂತ ಹೆಚ್ಚಿನ ದುಃಖ ಬರಬಹುದು, ಅದಕ್ಕೆ ಅದರಿಂದ ನೀ ತಪ್ಪಿಸಿಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಡ ಅನ್ನುವಂಥ ಸಲಹೆಯನ್ನ ತಂದೆ ವಿಶ್ವಕರ್ಮ ಸಂಧ್ಯಾ ಮಾತೆಗೆ ಕೊಡ್ತಾನೆ. ಆದ್ರೆ ಸಂಧ್ಯಾದೇವಿಗೆ ಅದು ಅಷ್ಟು ಇಷ್ಟ ಆಗಲ್ಲ. ನಮ್ಮಪ್ಪನಿಗೆ ನನ್ನ ಕಷ್ಟ ಅರ್ಥ ಆಗ್ತಾ ಇಲ್ಲ ಅಂತ ತಿಳ್ಕೊಂಡು ಆ ದ್ರವವನ್ನ ಕದ್ದುಕೊಂಡು ಅದನ್ನ ತುಡುಗು ಮಾಡಿಕೊಂಡು ತಗೊಂಡು ಬರ್ತಾಳ. ವಿಶ್ವಕರ್ಮನಿಗೆ ಗೊತ್ತಿರ್ಲಾರ್ದಂಗ ತಗೊಂಡು ಬಂದು ತನ್ನ ಮನೆಯೊಳಗ ತನ್ನ ನೆರಳಿನ ಮೇಲೆ ಆ ದ್ರವವನ್ನ ಸುರಿತಾಳ. ಯಾವಾಗ ತನ್ನ ನೆರಳ ಮೇಲೆ ಆ ದ್ರವವನ್ನ ಸುರಿತಾಳೋ ಅವಾಗಲ್ಲೇ ಸೇಮ್ ಟು ಸೇಮ್ ಡಿಟ್ಟೋ ಆಕೆನಂತಕೆ ಒಬ್ಬಾಕಿ ಹೆಣ್ಣು ಮಗಳು ಸೃಷ್ಟಿ ಆಗ್ತಾಳ. ಆಕಿಗೆ ಈಕಿ ಛಾಯಾದೇವಿ ಅಂತ ಹೆಸರಿಡ್ತಾಳ. ಇದೆಲ್ಲ ಪರಮೇಶ್ವರನ ಇಚ್ಛಾ. ಭಗವಂತನ ಇಚ್ಛೆ ಇಲ್ಲದೆ ಒಂದು ಹುಲ್ಲು ಕಡ್ಡಿಯು ಅಲುಗಾಡಲಾರದು ಅಂತ ಹೇಳ್ತಾರೆ ನೋಡ್ರಿ. ಆ ರೀತಿ ಇಲ್ಲಿ ನಡೀತದ. ಭಗವಂತನ ಇಚ್ಛೆಯ ಪ್ರಕಾರ ಛಾಯಾದೇವಿಯ ಜನನ ಈ ರೀತಿ ಆಗ್ತದ. ಅವಾಗ ಛಾಯಾದೇವಿಗೆ ಕೈ ಹಿಡಿದು ಕೈ ಮುಗಿದು ವಿನಮ್ರವಾಗಿ ಸಂಧ್ಯಾದೇವಿ ಒಂದು ನಾಲ್ಕು ಮಾತು ಹೇಳ್ತಾಳೆ. ಏನು ಅಂದ್ರ, ನೋಡು, ನೀನು ದಯವಿಟ್ಟು ನನ್ನ ಇಬ್ಬರು ಮಕ್ಕಳನ್ನ ಜೋಪಾನ ಮಾಡ್ಬೇಕು, ಯಮ ಮತ್ತು ಯಮಿ, ಮತ್ತ ನನ್ನ ಗಂಡನ ಸಂಪರ್ಕದಿಂದ ಸಾಧ್ಯವಾದಷ್ಟು ನೀನು ದೂರ ಇರಬೇಕು. ನಾನು ಅಡವಿಗೆ ತಪಸ್ಸಿಗೆ ಹೋಗ್ತಾ ಇದ್ದೀನಿ, ಅದಕ್ಕೋಸ್ಕರ ನನ್ನ ತಂದೆ ತಪಸ್ಸನ್ನ ಮಾಡ್ಲಿಕ್ಕೆ ಹೇಳಿದ್ದಾನೆ. ಆ ತಪಸ್ಸನ್ನ ಮಾಡಿದ್ರೆ ನಾ ಈ ಸಂಕಷ್ಟದಿಂದ ಪಾರಾಗ್ತೀನಿ ಅನ್ನುವಂಥ ಮಾತನ್ನ ವಿಶ್ವಕರ್ಮರು ಹೇಳಿರ್ತಾರ. ಅದನ್ನಕ್ಕೆ ಏನ್ ಮಾಡ್ತಾಳ, ಎಲ್ಲಾ ಜವಾಬ್ದಾರಿಯನ್ನ ಛಾಯಾದೇವಿಗೆ ಒಪ್ಪಿಸಿ ಹೋಗಿಬಿಡ್ತಾಳ. ಯಾವಾಗ ಛಾಯಾದೇವಿ ಸೂರ್ಯದೇವನೊಂದಿಗೆ ಮಾತನಾಡಕ ಆರಂಭ ಮಾಡ್ತಾಳ, ಮಕ್ಕಳನ್ನ ಜೋಪಾನ ಮಾಡ್ತಾಳ, ಎಲ್ಲ ಮಾಡ್ತಾಳ. ಆದ್ರೆ ಆಶ್ಚರ್ಯ ಅಂದ್ರೆ ಪರಮೇಶ್ವರನ ಇಚ್ಛೆಯಂತೆ ಸೂರ್ಯದೇವ ತನಗೆ ಗೊತ್ತಿಲ್ಲದೆ ಛಾಯಾದೇವಿಯೊಂದಿಗೆ ಸಂಪರ್ಕವನ್ನು ಮಾಡ್ತಾನ. ಅವಾಗ ಶನಿ ಮಹಾರಾಜರು ಹುಟ್ಟಿ ಬರ್ತಾರ. ಶನಿ ಹುಟ್ಟಿ ಬಂದ ನಂತರ ಮಹಾದೇವನನ್ನ ಭೇಟಿ ಆಗ್ತಾನ. ಮಹಾದೇವ ಹೇಳ್ತಾನ, ಶನಿ ನೀನು ನಿನ್ನ ಕೆಲಸವನ್ನ ಪ್ರಾರಂಭ ಮಾಡು. ಶನಿ ಇನ್ನ ಚಿಕ್ಕವಿರ್ತಾನ, ಬಾಲಕ ಇರ್ತಾನ, ಅವನಿಗೆ ಕೆಲಸ ಒಪ್ಪಿಸ್ಬಿಡ್ತಾನ. ನಿನ್ನ ಕೆಲಸ ಏನು ಅಂತಂದ್ರ ಸರ್ವ ಲೋಕಗಳಲ್ಲೂ ಎಲ್ಲರ ಕರ್ಮಗಳನ್ನ ಲೆಕ್ಕ ಇಡು, ಅವರ ಕರ್ಮಗಳಿಗೆ ತಕ್ಕಂಗ ನೀನು ಫಲವನ್ನು ಕೊಡು. ಆ ಸಾಮರ್ಥ್ಯ ನಿನಗದ, ನಾನು ನಿನಗ ಕೊಟ್ಬಿಟ್ಟೇನಿ, ತಥಾಸ್ತು ಅಂತ ಶಕ್ತಿಯನ್ನ ಕೊಟ್ಬಿಡ್ತಾನ. ಶನಿದೇವರಿಗೆ ಹೇಳ್ತಾನ, ನೀನು ಪ್ರಾಮಾಣಿಕವಾಗಿ ನಡ್ಕೋಬೇಕು, ನೀನು ಸ್ಪಷ್ಟವಾಗಿ ನಿಷ್ಠುರವಾಗಿ ನಡ್ಕೋಬೇಕು. ಯಾರನ್ನು ಇವ್ರು ನಮ್ಮವರು, ಇವ್ರು ತಮ್ಮವರು, ಇವ್ರು ಬೇಕಾದವರು ಬ್ಯಾಡಾದವರು ಅನ್ನೋ ಭಾವನೆ ನಿನ್ನಲ್ಲಿ ಬರಬಾರದು. ಶನಿ ನೀನು ಪ್ರಾಮಾಣಿಕವಾಗಿ ನಡ್ಕೋಬೇಕು ಅಂತ ಹೇಳಿದಾಗ ಶನಿ ಹೇಳ್ತಾನ, ನನ್ನ ಪ್ರಾಮಾಣಿಕತೆಯನ್ನ ನೀನು ಪರೀಕ್ಷೆ ಮಾಡಬಹುದು, ಯಾವಾಗ ಬೇಕಾದ್ರೂ ಮಾಡಬಹುದು ಮಹಾದೇವ. ಒಂದು ನಂದು ಪ್ರಶ್ನೆ ಅದ, ಇದ್ರೊಳಗೆ ನೀನು ಬರ್ತೀಯೇನು ಅಂತ ಕೇಳ್ತಾನ. ನಿನ್ನ ಕರ್ಮಗಳನ್ನು ಕೂಡ ನಾನು ಲೆಕ್ಕ ಇಡ್ಬೇಕಾ ಅಂತ ಕೇಳ್ತಾನ. ಅವಾಗ ಮಹಾರಾಜ ಮಹಾದೇವ ಗಾಬರಿ ಆಗ್ತಾನ, ಜೊತೆಗೆ ವಿಷ್ಣು ನಗ್ತಾನ, ಅಲ್ಲೇ ಬ್ರಹ್ಮ ಕೂಡ ಆಶ್ಚರ್ಯನಾಗ್ತಾನ. ಆ ಸಂದರ್ಭದಲ್ಲಿ ಶಿವ ಹೇಳ್ತಾನ, ಹೌದು, ನನ್ನ ಲೆಕ್ಕವನ್ನು ಕೂಡ ನೀನು ಇಡಬಹುದು, ಅಷ್ಟು ಸಾಮರ್ಥ್ಯವನ್ನು ನಿನಗೆ ಕೊಟ್ಟಿನಿ, ಬಟ್ ಅದೆಲ್ಲವನ್ನು ನೀನು ಸದ್ಬಳಕೆ ಮಾಡ್ಕೋಬೇಕು. ದುರ್ಬಳಕೆ ಮಾಡ್ಕೊಂಡಿ ಅಂತಂದ್ರ ನಡೆಯೋಲ್ಲ. ಅದಕ್ಕೋಸ್ಕರ ನೀನು ನಿನ್ನ ಕರ್ಮವನ್ನ ಮಾಡು, ನೀನು ಕರ್ಮ ಫಲದಾತ. ಇವತ್ತಿನಿಂದ ನಿನಗೆ ನಾವೆಲ್ಲ ಕರ್ಮ ಫಲದಾತ ಶನಿ ಅಂತ ಕರಿತೀವಿ ಅನ್ನುವಂಥ ಮಾತನ್ನ ಹೇಳ್ತಾರ.